ಹೆಂಗೆ ಮುಗ್ದವ್ರಿ ಜೋಡಿ ಯಜಮಾನ್ರೆ? 17,200 ಮುಗ್ಸಾರ ನೋಡ್ರಿ.
ಏ ತಮ್ಮ ಸಡ್ಡೊಡಿ ಒಂದು.
17,000. ಓಕೆ.
ಹಿಡಿಯತ್ತ ಹಿಡಿಯತ್ತ ಹಿಡಿಯತ್ತ.
ಹೊಡೀರಿ ನೋಡೋಣ.
ಹೊಡಿ ಹೊಡಿಯ ಹೊಡಿಯ.
ಹೊಡೀರಿ ಯಜಮಾನ್ರೆ, ಶೆಡ್ ಹೊಡೀರಿ ನೋಡೋಣ, ವಿಡಿಯೋ ಮಾಡೋಣ. ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದೆ ನೋಡ್ರಿ. ರಾಣೆಬೆನ್ನೂರು ಮಾರ್ಕೆಟ್ ಪ್ರತಿ ಭಾನುವಾರ ಬೆಳಗ್ಗೆ ಆಗ್ತದೆ. ಏ ಚೆನ್ನಾಗಿದೆ ನೋಡ್ರಿ. ಏನು ರೇಟ್ ಅದಾವಣ ಮರಿ ಇವು?
ಅಣ್ಣ, ಇವು 10:30 ಅಥವಾ 9:30 8:30 ಬಂದು ಕೊಡ್ತೀವಿ.
10.5. ಏ ದಬ್ಬಡ ದಬ್ಬಡ.
ನಮಸ್ತೆ ಬೈ.
ನಮಸ್ತೆ, ಆರಾಮಿದ್ದೀರಿ? ಎಷ್ಟು ಕೊಟ್ರಿ?
ಏ ಇವ ಎರಡು ಕೊಟ್ಟವ್ ನೋಡ್ರಿ.
ಎಷ್ಟಕ್ಕೆ?
ಅವು ಇನ್ನೂ ಆಗಿಲ್ಲ ರೀ ವ್ಯಾಪಾರ ಕೇಳಕತ್ತಾರ.
ಎಷ್ಟಕ್ಕೆ?
ಅವು 14-15 ಸಾವಿರ ಕೇಳಕತ್ತಾರ. ಹಲೋ.
14,000 ರೂಪಾಯಿ ಕೇಳದಾರ ನೋಡ್ರಿ.
ಅವು ಒಂದು ಸಾಪನ್ ಚಿಕನ್ ಮರಿ.
ನಿಮಗೆ ಒಂದು 8.5, 8, 8.5ಗೆ ಆಗ್ತಾವೆ ನೋಡ್ರಿ ಮರಿ ಇವು. ಸಿಂಗಲ್ ಏನಿದಾವೆ ರೀ ರೇಟು?
12.5, 12.
12, 12.5. ನಮ್ಮ ದೋಸ್ತ ಮರಿ ತಗೊಂಡಾರ ನೋಡ್ರಿ, ಲಿಂಗ ಕಡೆ ತಗೊಂಡಾರ. 12,000 ರೂಪಾಯಿಂದ 6 ಮರಿ ತಗೊಂಡಾರ. ಇಲ್ಲೇ ಗಾಡಿ ಒಳಗೆ ಐತೆ ನೋಡ್ರಿ, ಇಲ್ಲಿ ಈ ಗಾಡಿ ಒಳಗೆ ಐತೆ ನೋಡ್ರಿ.
ಏನಮ್ಮ?
ಏನು ರೇಟ್ ಅದಾವ ಇವು ರೇಟ್?
ಯಾವ? 13.5, 14, 10.5, 11,000.
10.5, 11,000 ರೂಪಾಯಿ. ಹೇಳೋದೇ ರೇಟ್ ಕಡಿಮೆ ಹೇಳ್ತೀರಿ, ಆಮೇಲೆ ಗಿರಾಕಿ ಬಂದ್ರೆ ಜಾಸ್ತಿ ಹೇಳ್ತೀರಂತಲ್ಲ ನೀವು, ಹೌದಾ? ಹೇಳೋದೇ ಕಡಿಮೆ ಹೇಳ್ತೀರಂತೆ, ಆಮೇಲೆ ಗಿರಾಕಿ ಬಂದರೆ ಜಾಸ್ತಿ ಹೇಳ್ತೀರಿ. ಕರೆಕ್ಟ್ ಹೇಳ್ರಿ, ಏನು ರೇಟ್ ಇದಾವಂತ?
ಮರಿ ಮೇಲೆ ಅದಾವ.
ಎಷ್ಟು?
13.5, 14, 15,000.
ಹಾಂ, ಮತ್ತು ಹಂಗೆ ಹೇಳು ಕರೆಕ್ಟ್. ಎಷ್ಟು ಮಟ ಇದಾವೆ ಅಲ್ಲಿ ಮಟ ಹೇಳು. 1 ಲಕ್ಷದಿರಲಿ, 10,000 ಹಿಡಿದು 1 ಲಕ್ಷ ಮಟ ಐತೆ ಅಂತ ಹೇಳು. ನೀವು ಕಡಿಮೆ ಹೇಳ್ತೀರಿ, ಗಿರಾಕಿ ನೆಕ್ಸ್ಟ್ ಪಾರ್ಟಿಗೆ ಬಂದರೆ ಇಲ್ಲಣ್ಣ ಅವ್ರು ಹೇಳಿದ್ದು ಒಂದು ರೇಟು, ಆಮೇಲೆ ಕೊಡೋದು ಒಂದು ರೇಟ್ ಅಂತ ಹೇಳ್ತಾರೆ.
ಯಾವ ರೇಟ್?
ಅಣ್ಣ ಇಲ್ಲಿ ಮುಡುಗ್ ಬಂದ ನೋಡಿ ಮಾತಾಡು.
ತಡ್ರಿ, ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ಒಂದು. ಏನು ರೇಟ್ ಇದಾವೆ ಇವು?
ಅಣ್ಣ ಇವು 6,000 ಅಣ್ಣ, 6.5 ಅಂದ್ರೆ ಮರಿ ಕೊಡ್ತಾನ ನೋಡಣ್ಣ.
6, 6.5 ನೋಡ್ರಿ, ಹಾಕಿ ನೋಡ್ರಿ. ಇವ್ರದ್ದು ಬೇಕಾದ್ರೆ ನಾನು ಫೇಸ್ಬುಕ್ ಒಳಗೆ ಹಾಕಿ ನೋಡ್ರಿ. ಯಾರಿಗಾರ ಈ ರೇಟಿಂದು 6, 6.5, 5,000 ರೂಪಾಯಿ ಈ ಟೈಪ್ ಮನಿ ಬೇಕಂದ್ರೆ 10,000 ರೂಪಾಯ್ದು ಎರಡು ಇದಾವೆ.
ಬೇರೆ 10,000ಕ್ಕೆ ಎರಡು ಅದಾವಣ್ಣ.
ಯಾರಿಗಾರ ಬೇಕಂದ್ರೆ ಫೇಸ್ಬುಕ್ ಒಳಗೆ ಹಾಕಿನಿ ಇವ್ರ ನಂಬರ್. ಇವ್ ವಿಡಿಯೋ ನೋಡ್ಕೊಳ್ರಿ, ವಿಡಿಯೋ ಇವ್ರದ್ದು ಐತೆ ನೋಡ್ರಿ ಫೇಸ್, ಅವ್ರಿಗೆ ಕಾಲ್ ಮಾಡ್ಕೊಳ್ರಿ.
ಏನಂತ?
ಎಷ್ಟು ಇದು ಓತಾ
ಕೊಡೋದಲ್ಲ, ಜೋಪಾನ ಮಾಡಕ್ ತಗೊಂಡ್.
ಕೊಡೋದಲ್ಲ ಜೋಪಾನ ಕೂಡ ನೀವು ತೊಗೊಂದಿರಿ. ಎಷ್ಟಿಗೆ ತೊಗೊಂದಿರಿ?
5.5.
5.5ಗೆ. ಪರವಾಗಿಲ್ಲ, ಚೆನ್ನಾಗಿ ಜಾತಿ ಒಳಗೆ ಬೀಟಲ್ ಕ್ರಾಸ್ ಅದು. ಏನು ರೇಟ್ ಇದಾವ ರಾಜಾ? 7.5, 7.5. ಇದ್ರೊಳಗೂ ಹೆಚ್ಚು ಕಡಿಮೆ ಮಾಡ್ತಾರೆ ನೋಡ್ರಿ, ಇದ್ರೊಳಗೂ ಕಡಿಮೆ ಮಾಡ್ತಾರೆ. ನಾಳೆ ಬೇಕಾದ್ರೆ ಹರಿಹರಿಗೆ ಹೋಗ್ತೀನಿ ನೀನು? ಹರಿಹರಿಗೆ ಹೋಗಲ್ಲ, ಹರಪನಹಳ್ಳಿ ಹೋಗ್ತಾರೆ ನೋಡ್ರಿ, ಹರಪನಹಳ್ಳಿ ಹೋಗ್ತಾರ, ಹರಿಹರ ಬರಲ್ಲ.
ಏ ಸೊಕ್ರೆ ಹಿಂಗ್ಯಾಕೆ ಮಾಡ್ತೀಪ್ಪ?
ಕರೆಂಟ್ ಚೆಕ್ ಮಾಡ್ತೀನಿ, ಕರೆಂಟ್ ಹೆಂಗೈತೆ ಅಂತ.
ಏ ಹಂಗ ಕರೆಂಟ್ ಚೆಕ್ ಮಾಡೋದನ್ನ ಮ್ಯಾಲ್ ಹಾಕಿರ ಅದೇ.
ಏನು ರೇಟ್ ಅದ ಕಡ್ಲ?
ಇದಣ್ಣ ವ್ಯಾಪಾರ ಆದ್ರೆ 26.5 ಅಣ್ಣ, ಕೊಡೋದಾದ್ರೆ 22 ಮ್ಯಾಗ ಏನ್ ಬಂದ್ರು.
ಹ್ಞೂ, 22 ಮೇಲೆ ಬಂದ್ರೆ ಕೊಡ್ತಾನೆ. ಹೊಡಿಬೇಡ ಹೊಡಿಬೇಡ. ಹಾಂ, 22 ಮೇಲೆ ಬರ್ತಾನೆ ನೋಡ್ರಿ.
21,000 ಮಟ್ಟ ಕೇಳಿದಾರ.
ನೋಡ್ರಿ, ಭಾರಿ ಚೆನ್ನಾಗೈತೆ ಕಡ್ಲ, ಜಾತಿ ಗೀತಿ ಒಳಗೆ ಭಾಳ ಚೆನ್ನಾಗೈತಿ. 22,000 बता रहे फाइनल. लाइव वेट में 28-30 किलो का है, नस्ल में अच्छा है. 22,000 फाइनल बता रहे देखो.
ಏನೇನ್ ಬೇಕು ಎಲ್ಲ ತಕ.
ಹೌದೌದು,
ಇದ ಹಜಾಮ. ಯಾರು ಬೇಕೋ ಅವ್ರನ್ನ ಚೋರ ಮಾಡ್ತಾನವ.
ವಿಡಿಯೋ ಒಳಗೆ ಹೇಳದಾರ ನೋಡ್ರಿ. ಹೌದು. ಹಾಂ,
5.5 ಅಂದ್ರೆ ಬರೀ ಕೊಡ್ತಾನೆ.
5.5. G G G G. ಅನ್ನ ಸರ್ ಸಾಂಬಾರ
5.5 ಅಂದ್ರೆ ಬರೀ ಕೊಡ್ತಾನೆ.
5.5 ಅಂದ್ ನೋಡ್ರಿ. ಎಷ್ಟದ ಆಡ? 24 ಮರಿ, ಅದೇ ಮರಿ ಸಮೇತ ಮರಿ ಇದಾವ ನೋಡ್ರಿ. 24,000 ಒಳದಾರ.
ಎರಡು ಹೋತ್ ಮರಿ 22,000. ಚೆನ್ನಾಗಿತ್ತು. ಇದನ್ನು ಜಾತಿ ಒಳಗೆ ಬಂದಿದ್ದು ಅಂದರೆ ಕ್ರಾಸ್ ಚೆನ್ನಾಗಿತ್ತು. ಇವನಾಗ್ತಾವ ಓತಾ ರೇಟ್?
8.5ಪ್ಪ, 7.5 ಅಂದ್ರೆ ಬಿಡ್ತಾವ.
8.5. ಇದು ಒಳ್ಳೆ ರೇಟ್ ಐತೆ ನೋಡ್ರಿ. 7.5 ಅಂದ್ರೆ ಬಿಡ್ತಾರಂತ ನೋಡ್ರಿ. ಓಸುಗೋಸ್ತು ಅಂದ್ರೆ ಇನ್ನೂ ಕಡಿಮೆ ಮಾಡ್ತೀರಿ ನೋಡ್ರಿ.
ಹಾಂ, ಇನ್ನೂ ಕಡಿಮೆ ಮಾಡ್ತಾವ.
ಓಸುಗೋಸ್ತು ಅಂದ್ರೆ ಇನ್ನೂ ಕಡಿಮೆ ಮಾಡ್ತಾರೆ ನೋಡ್ರಿ. ಯಾರಿಗಾರ ಬೇಕಂದ್ರೆ ಬೇಕಾ ಬರ್ರಿ, ಇಲ್ಲಿ ಕೊಡಿಸ್ತಾರೆ ನೋಡ್ರಿ. ಏ ಬರೀ ಓತದೇ ವ್ಯಾಪಾರ ಮಾಡದ?
ಓತ್ 8 ಅದಾವ್ರಿ.
ಅಲ್ಲಣ್ಣ, ಓತದೇ ವ್ಯಾಪಾರ ಮಾಡದ ಏನು ಎಲ್ಲ ಮಾಡ್ತೀರಿ?
ಎಲ್ಲ ಓಸು ಮರದ.
ಅಲ್ಲಣ್ಣ, ಬರೀ ಓತಾಗೀತ ಹೊರ ಹೊರ ಓತ ತರ್ತೀರಿ.
ಹಾಂ, ಓತ ತರ್ದವು.
ಏನು ಹೆಸರು ನಿಮ್ದು?
ಸಂತೋಷ್.
ಸಂತೋಷ್ ಹೆಸರು. ನಿಮ್ಮ ನಂಬರ್ ಹೇಳ್ರಿ ಒಂದ್ಸಲ.
ನಂಬರ್ ನಮಗೆ ನೆನಪಿಲ್ಲ.
ನೆನಪಿಲ್ಲ?
ಹಾಂ.
ಅಯ್ಯ ನೆನಪಿಲ್ಲ ನೋಡ್ರಿ. ಯಾರಿಗಾರು ಬೇಕಂದ್ರೆ ಬರ್ರಿ, ಸಂತೋಷ್ ಕಡೆ ಇರ್ತಾವ.
ಹೇಳಂಗಲ್ಲ.
ಅದೊಂದು ವ್ಯಾಪಾರ ಆಯ್ತು ನೋಡ್ರಿ ಅಲ್ಲಿ. ಎಷ್ಟಿಗೆ ಆಯ್ತಾ ಪ್ರಶಾಂತ? 35. 35. ಯಾಕೆ ಮೊಬೈಲ್ ಯಾಕೆ ಕಡೆ ಐತಿರಿ? ಎಷ್ಟು ಮೊಬೈಲ್ ಮನೆ ಬಿಡ್ಬೇಡ್ರಿ, ಮನೆ ಬಿಡ್ರಿ. ಎಷ್ಟು ಅದು? ಯಾವೂರು? ಹಸುಂಡಿ. ಆರಾಮಿದ್ರಿ? ಸೊಂಟ ಮೇಲೆ ಕೈ ಇಡಬಾರ್ದು.
ಏ ಅಣ್ಣ, ಏ ಬರ್ರಿಪ್ಪ ಮುಂದಕ್ಕೆ ಯಾಕ ಹೋಗಿರಿ ನೀವು?
ಎಷ್ಟು ಕೇಳ್ತಾರೆ? 23 ಕೇಳ್ತಾರೆ. ಅವ್ರು ಎಷ್ಟು ಕೇಳೋದ?
23, 24 ಕೇಳ್ತಾರ.
26.
ಮತ್ತೆ ಅಲ್ಲ ಹಚ್ಚದು ಎರಡಲ್ಲ ಐತೆ ಅದು, ಅಲ್ಲ ಹಚ್ಚಿ ಮರಿಗೆ ಅಂತ ಅದಕ್ಕೆ ಒಂದಂತಾರ.
ಈ ಮರಿ ಚೆನ್ನಾಗಿ ನೋಡ್ರಿ, ಕೊಂಬಗಡ್ಡೆ ಒಳಗೆ ಮುಗಾಂಬು ಮರಿ ಇದು. ವ್ಯಾಪಾರ ಇದೆ. ಎಷ್ಟು ಕೇಳಿದ್ರಿ? 24, ಇವ್ರದ್ದು 21. ಮುಗಾಂಬ ಮರಿ ನೋಡ್ರಿ ಅದು ಚೆನ್ನಾಗೈತೆ ಮರಿ, ಭಾರಿ ಚೆನ್ನಾಗೈತೆ. ಗಡ್ಡಿ ಗಿಡ್ಡಿ ಒಳಗೆ ಭಾಳ ಚೆನ್ನಾಗೈತೆ ನೋಡ್ರಿ ಇಲ್ಲಿ ಹೆಂಗೆ ಹಂಗೈತೆ. 21. ಏ ಒಂದೂರಿಗೆ ಕೊಟ್ಟು ಒಯ್ರಿ, 21 ಕೊಟ್ಟು ಒಯ್ರಿ. ಕೊಡ್ರಿ ಕೊಡ್ರಿ ಮುಗಾಂಬು. ಯಾವಾಗಾರ ಒಂದ್ ದಿವಸ ಮುಗಾಂಬು ಖುಷು ಅಂತ ಹೇಳ್ಬೇಕು.
ಎಷ್ಟು ರೀ ಜೋಡಿ ಇದು?
ಜೋಡಿ 46.
46. ಓಕೆ. ಇದು ಭಾರಿ ಐತೆ ನೋಡ್ರಿ. ಅಲ್ಲೊಂದು ನೋಡ್ರಿ, ವಿಲಾಯತಿ ಹೆಂಗೈತಿ. ಇದು ಒಂದು ಭಾರಿ ಐತಿ, ಇದೊಂದು ಭಾರಿ ಐತಿ, ಇದೊಂದು ಭಾರಿ ಐತಿ ನೋಡ್ರಿ.
ಅಣ್ಣ, ಇದು ಒಂದ್ ಸ್ವಲ್ಪ ಬಿಗ್ ಸೈಜ್, 4 8 6 ನಂಬರ್ ಗಿಂಬರ್ ಹೇಳ್ತಾನೆ.
ಎಷ್ಟಿದೆ?
ಕೊಟ್ಟವಣ 6,000.
ಎಷ್ಟಕ್ಕೆ?
42,000.
42,000 ರೂಪಾಯಿ ಕೊಟ್ಟಾರ ನೋಡ್ರಿ. ಚೆನ್ನಾಗೈತೆ ಮರಿ. ಸಿಗದ್ ನೋಡಿ, ನೀನು ನೋಡಿಲ್ಲ, ಇಲ್ಲ ನೀನು ನೋಡಿಲ್ಲ.
ಇಲ್ಲ, ಬೇರೆ ಅವನ್ ಆಟ ಮಾಡ.
ಹಿಂಗೆ ಹಾಕಿ ಜಾಕ್, ಹಿಂಗೆ ಜಾಕ್ ಎತ್ತಿನಪ್ಪ ಹಿಂಗೆ.
ಯಾವ ತರ
ಕಾರ್ತಿಕ ನಿಂದ? ಏ ಮುಟ್ಬೇಡ ಮುಟ್ಬೇಡ. ಎಷ್ಟಿದೆ? ಮುಟ್ಬೇಡ ಮರಿ, ಮುಟ್ಬೇಡ. ಎಷ್ಟಿದೆ? 45,000 ರೂಪಾಯಿ ವಿಲೇಜ್. ಅಲ್ಲ ನಾಲ್ಕಲ್ಲು 45. ಸೈಜ್ ಚೆನ್ನಾಗೈತೆ ನೋಡ್ರಿ. ಇದೊಂದು ಬರೀ ನೋಡ್ರಿ. ಎಷ್ಟಣ್ಣ ಇದು?
एक बार वजन कर को बोल को समझ को लेके
40,000 ರೂಪಾಯಿ. ನಾಲ್ಕಲ್ಲ ಅಣ್ಣ?
अंदर पूछना को की बोला।
ನಾಲ್ಕಲ್ಲು.
मैं तुझको झूठ नहीं बोलता, मैं वो बड़े धैर्य के अंदर भी खेल।
ಅದೇ ರೇಟ್ ಇದೆ 48. ಭಾರಿ ತೂಕ ಐತಲ್ಲ ಇದು. ಹ್ಞೂ, 48 ಹೇಳಿದ್ದು. ಏನು ಹೆಸರು ನಿಂದು? ಮಣಿಕಂಠ. ಬಾ ಮಣಿಕಂಠ. ಇವತ್ತು ರಾಣೆಬೆನ್ನೂರು ಮಾರ್ಕೆಟ್ ಒಳಗೆ ಅಷ್ಟು ಮಾಲು ಬಂದಿಲ್ಲ. ಮಾಲ್ ಬಂದರೂ ಅಷ್ಟು ಗಿರಾಕಿ ಏನು ವ್ಯಾಪಾರ ಆಗಿಲ್ಲ ಇವತ್ತು. ಮಾರ್ಕೆಟ್ ಭಾರಿ ತಂಡ ಐತೆ ನೋಡ್ರಿ ಇವತ್ತು. ಏನೇನು ವ್ಯಾಪಾರ ಅಷ್ಟು ಆಗಿಲ್ಲ. ಇಲ್ಲೊಂದು ಸ್ವಲ್ಪ ಕೆಂದ್ ಮರಿ ವ್ಯಾಪಾರ ಅದ ನೋಡ್ರಿ.